ತಾಳಿ ಕಟ್ಟಿಸ್ಕೊಂಡು ಸಂಸಾರವನ್ನ ಮತ್ತೊಂದು ಕಡೆ ಮಾಡಬಾರ್ದು. ಬಿಜೆಪಿ ಶಿಸ್ತಿನ ಪ್ರಕಾರ ಇರೋದಾದ್ರೆ ಇರಲಿ, ಇಲ್ಲ ಅಂದ್ರೆ ಹೋಗ್ಲಿ. ಬಿಜೆಪಿಯಲ್ಲಿನ ಅಸಮಾಧಾನಿತರ ವಿರುದ್ಧ ಈಶ್ವರಪ್ಪ ಕಿಡಿಕಾರಿದ್ದಾರೆ. ಶಾಸಕ ಎಸ್ ಟಿ ಸೋಮಶೇಖರ್ ಹಾಗೂ ಹೆಬ್ಬಾರ್ ವಿರುದ್ಧ ಕಿಡಿಕಾರಿದ್ದಾರೆ. ಬಿಜೆಪಿಯಲ್ಲಿರೋ ಆಸಕ್ತಿ ಇಲ್ಲ ಅಂದ್ರೆ ಕಾಂಗ್ರೆಸ್ಗೆ ಹೋಗ್ಲಿ ಅಂದಿದ್ದಾರೆ. ರಾಯಚೂರಿನಲ್ಲಿ ಮಾಜಿ ಸಚಿವ ಈಶ್ವರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದ್ರು, ಚುನಾವಣೆಯಲ್ಲಿ ನಿಲ್ಲಿಸಿ ಗೆಲ್ಲಿಸಿ ಮಂತ್ರಿ ಕೂಡ ಮಾಡಾಯ್ತು, ಈಗ ಮತ್ತೆ ಗೆದ್ದಾಯ್ತು. ಈಗ C M Siddaramaiah D K Shivakumar ಬಗ್ಗೆ ಒಲವಾಗಿದೆ, ಕಾಂಗ್ರೆಸ್ ಬಗ್ಗೆ ಒಲವಾಗಿದೆ ಇವ್ರಿಗೆ. ತಾಳಿ ಒಬ್ಬರ ಹತ್ರ ಕಟ್ಟಿಸ್ಕೊಂಡು ಸಂಸಾರ ಮತ್ತೊಬ್ಬರ ಹತ್ರ ಮಾಡ್ತಾ ಇದ್ದಾರೆ, ಹಿಂಗಾಗಬಾರ್ದು. ಇದು ಹಿಂದೂ ಸಂಸ್ಕೃತಿ ವ್ಯವಸ್ಥೆ ಅಲ್ಲ. ಇಲ್ಲಿ ಬಿಜೆಪಿ ಜೊತೆಗಿದ್ದು ಬಿಜೆಪಿ ಟಿಕೆಟ್ ತಗೊಂಡು ಎಂ ಎಲ್ ಎ ಆಗಿ ಮಂತ್ರಿಯಾಗಿ ನಮ್ಮ ನಾಯಕ ಅಶೋಕ್ ಸರ್ ಅಂದ್ರೆ ಸರ್ಕಾರದ ವಿರುದ್ಧ ಸಭಾತ್ಯಾಗ ಮಾಡಿದ್ರೆ ಅವ್ರು ಮಾತ್ರ ಅಲ್ಲೇ ಕೂತ್ಕೊಂಡಿದ್ರು ಅಂತೇಳಿ ಕಿಡಿಕಾರಿದ್ದಾರೆ ಕೆ ಎಸ್ ಈಶ್ವರಪ್ಪ.
ಬಿಜೆಪಿಲಿ ಅವ್ರು ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿ ಬಂದರು, ಸೋಮಶೇಖರ್ ಅವರು ಮತ್ತು ಹೆಬ್ಬಾರ್ ಅವರು. ಅವರಿಗೇನು ಕೂಡ ನಾವು ಕಡಿಮೆ ಮಾಡಲಿಲ್ಲ. ಅವ್ರನ್ನ ಚುನಾವಣೆಯಲ್ಲಿ ನಿಲ್ಲಿಸಿ ಚುನಾವಣೆಯಲ್ಲಿ ಗೆಲ್ಲಿಸಿ ಮಂತ್ರಿನೂ ಮಾಡಾಯಿತು. ಚುನಾವಣೆಯಲ್ಲಿ ಮತ್ತೆ ಎರಡನೇ ಸರಿ ಗೆದ್ದರು, ಸಂತೋಷ. ಈಗ ಅವ್ರು ಯಾಕೋ ಇದ್ದಕ್ಕಿದ್ದಂಗೆ ಕುಮಾರಸ್ವಾಮಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಬಗ್ಗೆ ಒಲವಾಗಿದೆ, ಕಾಂಗ್ರೆಸ್ ಬಗ್ಗೆ ಒಲವಾಗಿದೆ. ನಾನು ನೇರವಾಗಿ ಒಂದು ಉತ್ತರ ಕೊಡ್ತೀನಿ. ಅವರು ತಾಳಿ ಒಬ್ಬರ ಹತ್ರ ಕಟ್ಟಿಸ್ಕೊಂಡು ಇನ್ನೊಬ್ಬರ ಹತ್ರ ಸಂಸಾರ ಮಾಡಬಾರ್ದು, ಹೌದಲ್ಲ? ಇದು ನಮ್ಮ ಹಿಂದೂ ಸಂಸ್ಕೃತಿ ವ್ಯವಸ್ಥೆ, ಹೌದಲ್ಲ? ಈಗ ಅವರು ಇಲ್ಲಿ ಬಿ ಜೆ ಪಿ ಜೊತೆಗಿದ್ದು ಬಿ ಜೆ ಪಿ ಟಿಕೆಟ್ ತೊಗೊಂಡು ಎಮ್ ಎಲ್ ಎ ಆಗಿ ಮಂತ್ರಿ ಆಗಿ ಮತ್ತೆ ಬಿ ಜೆ ಪಿ ಟಿಕೆಟ್ ತೊಗೊಂಡು ಎಮ್ ಎಲ್ ಎ ಆಗಿ, ನಾನು ಇಡೀ ಪಕ್ಷ ನಮ್ಮ ನಾಯಕರು ಅಶೋಕ್ ಅವರು ಸಭಾತ್ಯಾಗ ಮಾಡ್ಬೇಕಾದ್ರೆ ಕಾಂಗ್ರೆಸ್ಸಿನ ವೈಫಲ್ಯ ವಿರುದ್ಧ ಇವ್ರು ಅಲ್ಲೇ ಕೂತ್ಕೊಂಡ್ರೆ ಇವ್ರು ಬಿ ಜೆ ಪಿ ಶಾಸಕರು ಅಂತ ಕರಿಬೇಕಾ ಇವ್ರನ್ನ? ಇಲ್ಲಿ ಬಿ ಜೆ ಪಿಲಿರೋದಕ್ಕೆ ಆಸಕ್ತಿ ಇದ್ದರೆ ನಾನು ಅದಕ್ಕೋಸ್ಕರ ಹೇಳಿದೆ, ನಾನು ವೈಯಕ್ತಿಕವಾಗಿ ತುಂಬ ನೊಂದಿದ್ದೀನಿ ಇದನ್ನು ಅವ್ರು ಮಾಡ್ತಿರೋಂಥ ನಡವಳಿಕೆಯಿಂದ. ಅವ್ರಿಗೆ ಆಸಕ್ತಿ ಇಲ್ವಾ ಕಾಂಗ್ರೆಸ್ಗೆ ಹೋಗಲಿ, ತಗೊಳ್ಳಿ ಅಂದೆ. ಮಾಡ್ತೀವಿ ಸರ್ ನಾವು. ನಾವು ಯಾವ ನಮಗೆ ಬುದ್ಧಿ ಹೇಳೋಕ್ಕೆ ಯಾವ ಸೋಮಶೇಖರು ಬೇಡ, ಯಾವ ಹೆಬ್ಬಾರು ಬೇಡ. ನೀವು ಬಿ ಜೆ ಪಿಯ ಶಿಸ್ತಿನ ಪ್ರಕಾರ ಇರಬೇಕಾ ಇರು, ಇಲ್ಲ ಎಲ್ಲ ಬೇಕಾದ್ರೆ. ಅದಕ್ಕೋಸ್ಕರ ಇಷ್ಟು ಕಠೋರವಾದ ಪದ ಬಳಸಿದೆ. ಒಂದು ಕಡೆ ತಾಳಿ ಕಟ್ಸ್ಕೊಂಡು ಇನ್ನೊಂದು ಕಡೆ ಸಂಸಾರ ಮಾಡೋದು ಭಾರತೀಯ ಸಂಸ್ಕೃತಿಯ ಪದ್ಧತಿ ಅಲ್ಲ. ದಯವಿಟ್ಟು ನೀವು ಬಿ ಜೆ ಪಿಲಿ ಇರೋ ಇರ್ರಿ, ಇಲ್ಲ ನಿಮ್ಮ ಇಷ್ಟ ಬಂದ ಕಡೆ ಹೋಗಿ. ಬಿ ಜೆ ಪಿಲಿ ಅವ್ರು ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿ ಬಂದರು, ಸೋಮಶೇಖರ್ ಅವರು ಮತ್ತು ಹೆಬ್ಬಾರ್ ಅವರು. ಅವರಿಗೇನು ಕೂಡ ನಾವು ಕಡಿಮೆ ಮಾಡಲಿಲ್ಲ. ಅವ್ರನ್ನ ಚುನಾವಣೆಯಲ್ಲಿ ನಿಲ್ಲಿಸಿ ಚುನಾವಣೆಯಲ್ಲಿ ಗೆಲ್ಲಿಸಿ ಮಂತ್ರಿನೂ ಮಾಡಾಯಿತು. ಚುನಾವಣೆಯಲ್ಲಿ ಮತ್ತೆ ಎರಡನೇ ಸರಿ ಗೆದ್ದರು, ಸಂತೋಷ. ಈಗ ಅವ್ರು ಯಾಕೋ ಇದ್ದಕ್ಕಿದ್ದಂಗೆ ಕುಮಾರಸ್ವಾಮಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಬಗ್ಗೆ ಒಲವಾಗಿದೆ, ಕಾಂಗ್ರೆಸ್ ಬಗ್ಗೆ. ಅವರು ತಾಳಿ ಒಬ್ಬರ ಹತ್ರ ಕಟ್ಟಿಸ್ಕೊಂಡು ಇನ್ನೊಬ್ಬರ ಹತ್ರ ಸಂಸಾರ ಮಾಡಬಾರ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.